ಕಾರೇಶು ದಾಸಿ, ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಮಹಿಳೆ ಕಾರ್ಯಕ್ರಮ ತುಂಬ ವಿಶೇಷವಾದದ್ದು. ಯಾಕಂದರೆ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗಾಗಿ ಸರ್ಕಾರ ಹಾಗೂ ಸಾಕಷ್ಟು ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ. ಹಾಗೆಯೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಬುಡಕಟ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದು, ಹಾಗೆ ಗಿರಿಜನ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ತರಬೇತಿಗಳನ್ನು ಕೊಡುತ್ತಾ ಅವರನ್ನು ಸ್ವಉದ್ಯೋಗಿಗಳನ್ನಾಗಿ ಮಾಡುತ್ತಾ ಮಹಿಳಾ ಸಬಲೀಕರಣ ಹೊಂದಲು ಸಹಕಾರಿಯಾಗಿದೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನಿಮ್ಮದೊಂದು ಪರಿಚಯ ಮಾಡ್ಕೊಳ್ಳಿ ಮೇಡಮ್. ನಿಮ್ಮ ಹೆಸರು, ನಿಮ್ಮದು ಯಾವ ಊರು?
ನನ್ನ ಹೆಸರು SARASU ಅಂತ. ನಾನು ಬ್ರಹ್ಮಗಿರಿಹಾಡಿಯಿಂದ ಇಲ್ಲಿ ಕೆಲಸ ಮಾಡೋಕ್ಕೆ ಬರ್ತೀನಿ.
ಏನು ಶಿಕ್ಷಣ ಪಡ್ಕೊಂಡಿದ್ದೀರಿ?
ನಾವು 7ನೇ ಕ್ಲಾಸು.
7ನೇ ಕ್ಲಾಸ್ ಓದಿದ್ದೀರಿ.
ಹೌದು.
ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಿ?
ನಾನು, ನನ್ನ ಮಗ, ನಮ್ಮ ಮನೆಯವರು, ಆಮೇಲೆ ನಮ್ಮ ತಾಯಿ, ನಾನು, 4 ಜನ.
ಒಟ್ಟು 4 ಜನ ಕುಟುಂಬದಲ್ಲಿ ಇದ್ದೀರಿ.
ಹೌದು.
ಸಂಘನ ಯಾವಾಗ ಆರಂಭ ಮಾಡಿದ್ರಿ?
ನಾನು ಸಂಘ 2009ರಲ್ಲಿ ಸ್ಟಾರ್ಟ್ ಮಾಡಿದ್ವಿ ನಮ್ಮ ಸಂಘ. ಅದರಿಂದ ನಾವು ಸಂಘದಿಂದನೇ ಸುಮಾರು ವಿಷಯಗಳನ್ನ ಪಡ್ಕೊಂಡ್ವಿ. ಸಂಘದಿಂದ ಹೀಗೆ ಫೆಡ್ರೇಷನ್ ಮೀಟಿಂಗ್ ಅಂತ ಹೋಯ್ತಿದ್ವಿ. ಅದರಲ್ಲಿ ಅಲ್ಲಿ ಮಾಹಿತಿಗಳು ತಿಳ್ಕೊಂಡು ಬಂದು ಅದ್ರ ಮುಖಾಂತರ ಇದು ಮಾಡ್ತಾಯಿದ್ವಿ. ಆಮೇಲೆ ನಾವು ಮನೇಲೇ ಇದ್ವಿ. ಮನೇಲಿ ಇದ್ಕೊಂಡು ಜಮೀನು ಕೆಲಸನೂ ಮಾಡ್ಕೊತಿದ್ವಿ. ಗುತ್ತಿಗೆ ಜಮೀನು ತಗೊಂಡು ಅದರಿಂದ ಆದಾಯ ಬರೋದನ್ನ ಇದು ಮಾಡ್ಕೊಂಡು ಇರ್ತಿದ್ವಿ. ಆಮೇಲೆ ಗುತ್ತಿಗೆ ಜಮೀನುಗಳಿಗೆಲ್ಲ ರೇಟ್ ಜಾಸ್ತಿ ಆಯಿತು. ಆಮೇಲೆ ನಮಗಿಲ್ಲೂ ಇವರು ಪ್ರಕೃತಿ ಫುಡ್ಡಿಂದ ನಮ್ಗೆ ಕರಿತಿದ್ರು, ಬನ್ನಿ ಸೇರ್ಕೊಳ್ಳಿ ಕೆಲಸ ಮಾಡಿ ಅಂತ. ಅದಕ್ಕೆ ನಾನು ಒಂದೇ ಮನ್ಸು ಮಾಡ್ಕೊಂಡು ಸೇರ್ಕೊಂಡೆ. 2020ರಲ್ಲಿ ನಾನು ಇಲ್ಲಿ ಕೆಲಸ ಸೇರ್ಕೊಂಡೆ. ನಮ್ಮ ಸಂಘದ ಹೆಸರು ಅಂದರೆ ಶ್ರೀ ಗುಂಡ್ರೆ ಮಾರಮ್ಮ ಸ್ವಸಹಾಯ ಸಂಘ ಅಂತ ನನ್ನ ಸಂಘದ ಹೆಸರು.
ಹ್ಞೂ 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 ಅಂದರೆ ಈಗ ಮನೆ ಕುಟುಂಬ ಅಂದ್ಕೊಂಡಿದ್ದವರು ನೀವು ಒಂದು ಸಂಘನ ಆರಂಭ ಮಾಡಬೇಕು ಅಂತ ಯಾಕೆ ಅನ್ಕೊಂಡ್ರಿ?
ನನಗೆ ಅದು ಫಸ್ಟಿಂದೇ ಒಂಥರ ಈಗ ಹೊರ್ಗಡೆ ಇರೋರೆಲ್ಲ ಸಂಘ ಮಾಡ್ಕೊಂಡು ಬರ್ತಿದ್ರು, ಅವ್ರ ಮನೆಯಿಂದ ಇದಾಯ್ತಿತ್ತು. ನಾನು ನೋಡ್ಕೊಳ್ತಿದ್ದೆ. ನಾನು ಸಂಘ ಸೇರ್ಕೋಬೇಕಲ್ಲ, ನನಗೂ ಸಂಘದಲ್ಲಿ ಸಖತ್ ಶಕ್ತಿ, ನನಗೆ ಸಂಘ ಅಂದರೆ ಸಖತ್ ಇಷ್ಟ. ನಾನು ಸೇರ್ಕೋಬೇಕು, ನಮ್ಮನ್ನ ಯಾರನ್ನೂ ಸೇರಿಸ್ಕೊಳ್ಳಲ್ವಲ್ಲ ಯಾರು ಅಂದ್ಕೊಂಡು ಸುಮ್ಮನೆ ಹಂಗೆ ಇದ್ವಿ. ಆಗ ಆ ಟೈಮಲ್ಲಿ ನಮಗೆ ಪೋಷ್ಟಿ ಮೇಡಮ್ ಅಂತ ಬರ್ತಿದ್ರು ಅದು ಆವಾಗ. ಆವಾಗ ಒಂದಿನ ನಮ್ಮನ್ನ ಕರೆದು ಮೇಡಮ್ ಏನಂದರು, ನಮ್ಮ ಅತ್ತೆ ಕರೆದು ಹೇಳಿದ್ರು, ನಮ್ಮ ಸೊಸೆ ಇದ್ದಾಳೆ ಅವಳೇ ಬರ್ಕತ್ತಾಳೆ ಬರ್ಸಿ ಅಂತಂದರು. ಮೇಡಮ್ ಕರೆದ್ರು ನನ್ನ. ಕರೆದ್ಬಿಟ್ಟು ಒಂದು ಅರ್ಜಿ ಬರಿಬೇಕಾಗಿತ್ತು SARASU, ಬರೀತೀಯಾ ಅಂತಂದರು. ಮೇಡಮ್ ನನಗೆ ಅರ್ಜಿ ಬರೆಯೋಕೆ ಗೊತ್ತಿಲ್ಲ, ನೀವು ಹೇಳ್ಕೊಟ್ರೆ ನಾನು ಬರಿತೀನಿ ಅಂತ, ನೀವು ಹೇಳ್ದಂಗೆ ನಾನು ಬರಿತೀನಿ ಅಂತಂದೆ. ಆವಾಗ ಅವರು ಹೇಳ್ಕೊಟ್ರು, ನಾನು ಬರೆದೆ, ಫುಲ್ಲು ಅರ್ಜಿ ಬರೆದೆ. ಅದು ಬ್ಯಾಂಕ್ ಕೊಡಬೇಕಾಗಿತ್ತು ಆ ಅರ್ಜಿ. ಒಕ್ಕೂಟ ಆಗ ಒಂದು 5 ಸಂಘದ ಒಕ್ಕೂಟ ಇತ್ತು ಇಲ್ಲಿ ಬ್ರಹ್ಮಗಿರಿಹಾಡಿದೆ, ಒಂದು 5 ಸಂಘ ಮಾಡಿದರು. ಅದರದ್ದೇ ಒಂದು ಒಕ್ಕೂಟ ಇತ್ತು. ಆ ಒಕ್ಕೂಟಕ್ಕೆ ಈಗ ಬೀಚನಹಳ್ಳಿ ಬ್ಯಾಂಕ್ ಇದೆಯಲ್ಲ, ಅಲ್ಲಿಗೆ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ಅವ್ರು ಅರ್ಜಿ ಬರೆಸಿದ್ರು. ಒಂದು ಟ್ರ್ಯಾಕ್ಟ್ರು ರಿಪೇರಿಯಲ್ಲಿತ್ತು, ಅದು ರೆಡಿ ಮಾಡಿಸ್ಬೇಕು ಅಂತ. ಆವಾಗ ಅರ್ಜಿ ಬರೆದು ಕೊಟ್ಟಾಗ ಅವರು ನನ್ನ ಇದರಲ್ಲಿ ಅಷ್ಟು ಚೆನ್ನಾಗಿ ಬರೀತೀಯಲ್ಲ ಅಂತ, ಸಂಘ ಇರಲಿಲ್ಲ, ಹಂಗೆ ಒಕ್ಕೂಟಕ್ಕೆ ನನ್ನ ಇದು ಮಾಡ್ಕೊಂಡ್ರು, ಕರ್ಕೊಂಡ್ರು. ಒಕ್ಕೂಟದಲ್ಲಿ ಪ್ರತಿನಿಧಿಯಾಗಿ ಮಾಡಿದ್ರು ಸಂಘ ಇಲ್ದೇ. ಆಮೇಲೆ ನಾನು ಸಂಘಕ್ಕೆ ಸೇರ್ಕೊಂಡಿದ್ದು. ಆಮೇಲೆ ಪುನಃ ಒಂದು ಗುಂಪು ರಚನೆ ಮಾಡಿ ಆಗ ಸಂಘಕ್ಕೆ ಸೇರ್ಕೊಂಡ್ವಿ. ಸಂಘಕ್ಕೆ ಸೇರ್ಕೊಂಡು ಸಂಘದ ಮುಖಾಂತರ ನಡೀತಿದ್ವಿ.
ಅಂದರೆ ಈ ಸಂಘನ ಆರಂಭ ಮಾಡಿದ ಉದ್ದೇಶ ಏನು ನೀವು?
ಅಂದರೆ ನಮಗೆ ಒಂದು 3 ಕಾಸು ಉಳಿತಾಯ ಆಗುತ್ತೆ. ಆಮೇಲೆ ಅದರಲ್ಲೇ ಈಗ ನಮ್ಮ ಹೊರ್ಗಡೆ ರೈತರಲ್ಲಿ ಏನಾದರೂ ಸಾಲ ತಗೊಂಡ್ರೆ ಅದು ಬಡ್ಡಿ ಕೊಡಬೇಕು, ಜಾಸ್ತಿ ಬಡ್ಡಿ ರೂಪದಲ್ಲಿ ಕೇಳ್ತಾರೆ. ಅದಕ್ಕೋಸ್ಕರ ನಾವು ಸಂಘ ಆದರೆ ಕಡಿಮೆ ಬಡ್ಡಿ ಇರುತ್ತೆ. ಅದು ಅಲ್ಲದೆ ನಾವೊಂದು ದುಡ್ಡು ಕೂಡಿಡೋಕ್ಕೂ ಒಂದು ಅನುಕೂಲ ಅಂತ ನಾವು ಮಾಡ್ಕೊಂಡ್ವಿ.
ಅಂದರೆ ಉಳಿತಾಯ ಮಾಡ್ತಿದ್ದೀರಾ ಸಂಘದ ಮೂಲಕ?
ಹೌದು ಹೌದು.
ಏನೇನೆಲ್ಲ ಕಾರ್ಯಗಳನ್ನ ಮಾಡ್ತೀರಿ ಈ ಸಂಘದ ಮೂಲಕ?
ಸಂಘದ ಮೂಲಕ ಅಂದರೆ ಈ ಹೊರ್ಗಡೆ ನಮಗೀಗ ನೀರಿನ ಸಮಸ್ಯೆ ಇರ್ತಿತ್ತು ಹಾಡಿಗಳಲ್ಲಿ. ಆವಾಗ ಪಂಚಾಯ್ತಿಗೆ ಹೋಗಿ ಅರ್ಜಿ ಕೊಡೋದು, ಅದ್ರ ಮುಖಾಂತರ ಅವ್ರು ಬಂದು ರಿಪೇರಿ ಮಾಡಿಕೊಡ್ತಿದ್ರು ಬೋರ್ವೆಲ್ಗಳನ್ನ. ಮದ್ಯಪಾನ ಮಾಡ್ತಾರಲ್ಲ, ಅದರದ್ದು ಜಾಸ್ತಿ ಮಾರಾಟ ಮಾಡ್ತಿದ್ರು, ಅದನ್ನೆಲ್ಲ ಸ್ಟ್ರೈಕ್ ಮಾಡ್ತಿದ್ವಿ ಅದ್ರ ಜೊತೆಗೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಅಂದರೆ ನೀವು ಈ ಸಂಘದ ಮೂಲಕ ಸಮುದಾಯಕ್ಕೆ ಅನುಕೂಲ ಆಗುವ ಕೆಲಸಗಳನ್ನ ಮಾಡ್ತಾ ಬಂದಿದ್ದೀರಿ.
ಹೌದು.
ಜೊತೆಗೆ ನಿಮ್ಮ ಹಾಡಿಯ ಅಭಿವೃದ್ಧಿ ಕುರಿತು ನೀರಿನ ಸಮಸ್ಯೆ ಇರ್ಬೋದು, ಚರಂಡಿ ಸಮಸ್ಯೆ ಇರ್ಬೋದು, ರೋಡಿನ ಸಮಸ್ಯೆ ಇರ್ಬೋದು, ಇದ್ರ ಮೂಲಕ ಈ ಸಂಘದ ಮೂಲಕ ನೀವು ಅರ್ಜಿಗಳನ್ನ ಕೊಟ್ಟು ಅದಕ್ಕೆ ಪರಿಹಾರ ಕಂಡುಕೊಂಡಿದ್ದೀರಾ.
ಹೌದು. ಹೌದು.
ಒಟ್ಟು ನಿಮ್ಮ ಈ ಒಂದು ಸಂಘಕ್ಕೆ ಅಥವಾ ಒಂದು 4 ಜನರ ಒಂದು ಗುಂಪಿಗೆ ಇಷ್ಟು ಶಕ್ತಿ ಇದೆ ಅನ್ನೋದನ್ನು ನೀವು ಹೇಳ್ತಾ ಇದ್ದೀರಿ.
ಹೌದು.
ನೀವು ಒಬ್ಬ ಟ್ರೈಬಲ್ ಮಹಿಳೆಯಾಗಿ ಒಂದು 4 ಜನ ಸೇರಿಕೊಂಡು ಒಂದು ಸಂಘನ ಆರಂಭ ಮಾಡದೆ ಸಮುದಾಯಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಬರ್ತಿದ್ದೀರಿ, ಏನು ಅನಿಸುತ್ತೆ?
ಹೌದು. ನಮ್ಗೆ ತುಂಬ ಖುಷಿ ಅನಿಸುತ್ತೆ.
ಹ್ಮ್.
ಅಂದರೆ ನಾವು ಈಗ ಇಲ್ಲಿ ಸೇರ್ಕೊಂಡ್ರಿಂದ ಹೊರಗಡೆ ಎಲ್ಲೂ ಹೋಗೋಕ್ಕಾಗಲ್ಲ.
ಹ್ಮ್.
ಅದರಿಂದ ಈಗ ನಮಗೆ ಸ್ವಲ್ಪ ಸಮಸ್ಯೆ ಇರೋದಷ್ಟೇ.
ಹ್ಮ್ ಹ್ಮ್.
ಇಲ್ಲಾಂದರೆ ಬೇರೆ ಸಮುದಾಯ ಬಗ್ಗೆ ನಾವು ಜಾಸ್ತಿ ಕೆಲಸ ಮಾಡೋಕ್ಕೆ ನನಗೂ ಇಷ್ಟ.
ಹ್ಮ್. ಅಂದರೆ ಈಗ 2009ರಲ್ಲಿ ನೀವು ಈ ಒಂದು ಸಂಘನ ಆರಂಭ ಮಾಡಿಕೊಂಡ್ರಿ.
ಹೌದು.
ಈ ಪ್ರಕೃತಿ ಫುಡ್ ಪ್ರಾಡಕ್ಟ್ ಇಲ್ಲಿಗೆ ಯಾವಾಗ ನೀವು ಸೇರಿಕೊಂಡಿದ್ದು?
ನಾನು ಎಲ್ಲಿ ಸೇರ್ಕೊಂಡಿದ್ದೆ? 2020ರಲ್ಲಿ ಸೇರ್ಕೊಂಡೆ.
ಹ್ಮ್ ಹ್ಮ್. ಅದಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ?
ನಾವು ಹೊಲದಲ್ಲಿ ಜಮೀನು ಕೆಲಸ ಮಾಡ್ತೀವಿ, ಆಮೇಲೆ ಹೊರಗಡೆ ಕೂಲಿ ಕೆಲ್ಸಕ್ಕೆ ಹೋಗ್ತಿದ್ವಿ. ಆಮೇಲೆ ಕೊಡಗು, ಕೇರಳ ಆ ಕಡೆ ಕೆಲ್ಸಕ್ಕೆ ಕೊಂಡೊಯ್ತೀವಿ. 2 ತಿಂಗಳು 3 ತಿಂಗಳು ಕರ್ಕೊಂಡು ಹೊಂಟೋಯ್ತಿದ್ವಿ.
ಹ್ಮ್.
ಮಕ್ಕಳನ್ನೂ ಸೇರಿಸ್ಕೊಂಡು. ಮಕ್ಕಳು ಅಲ್ಲಿ ಅವ್ರಿಗೂ ಎಜುಕೇಷನ್ ಸಿಗ್ತಿತ್ತಿಲ್ಲ ಆವಾಗ.
ಹ್ಮ್ ಹ್ಮ್ ಹ್ಮ್.
ನಾವಲ್ಲಿ ಕರ್ಕೊಂಡು ಹೊಂಟೋಯ್ತಿದ್ವಲ್ಲ, ಅದರಿಂದ ಅವ್ರಿಗೆ ಎಜುಕೇಷನ್ ಸಿಗ್ತಿತ್ತಿಲ್ಲ.
ಹ್ಮ್.
ಆಮೇಲೆ ನನಗೆ ಮನಸ್ಸು ಇದಾಯಿತು, ಇಲ್ಲೇ ಮಾಡ್ಕೊಂಡು ಹೋಗೋಣ, ಹೊರ್ಗಡೆ ಹೋಗ್ಬಾರ್ದು ಅನ್ನೋದು ನನಗಾಯಿತು. ಅಲ್ಲಿಂದ ಪುನಃ ಇಲ್ಲಿಗೆ ಸೇರ್ಕೊಂಡೆ.
ಹ್ಮ್ ಹ್ಮ್. ಈಗ 2020ರಲ್ಲಿ ಪ್ರಕೃತಿ ಫುಡ್ ಪ್ರಾಡಕ್ಟಿಗೆ ನೀವು ಸೇರಿಕೊಂಡ್ರಿ.
ಹೌದು, ಸೇರಿಕೊಂಡೆ.
ಏನಾಗಿ ನಿಮ್ಮ ಒಂದು ಜವಾಬ್ದಾರಿನ ನಿಭಾಯಿಸ್ತಾ ಇದ್ದೀರಿ?
ಒಕ್ಕೂಟದಲ್ಲಿ ಅಧ್ಯಕ್ಷರಾಗಿದ್ದೆ ನಾನಾಗ.
ಹಾಂ.
ಅಂದರೆ ಅದು ನಾವು ಒಕ್ಕೂಟಕ್ಕೆ ಅಧ್ಯಕ್ಷರಾಗಿ ಆದಮೇಲೆ ನಾನು ಆ ಒಕ್ಕೂಟದಲ್ಲಿ ಒಂದು ಸಣ್ಣ ಸಣ್ಣ ಪುಟ್ಟ ಮೀಟಿಂಗ್ಗಳು ಮತ್ತು ಹೊರಗಡೆ ಎಲ್ಲಾದರೂ ಹೋಗೋದಿರಲಿ ಎಲ್ಲದಕ್ಕೂ ಕರೀತಿದ್ರು, ಹೋಯ್ತಿದ್ದೆ.
ಹ್ಮ್. ಹ್ಮ್.
ಆಮೇಲೆ ನಮಗೆ ಈ ಸರಿ ಗಣರಾಜ್ಯೋತ್ಸವಕ್ಕೆ ಹೋಗೋಕ್ಕೆ ಒಂದು ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿ ನಮಗೆ ಡೆಲ್ಲಿಗೆ ಕರ್ಕೊಂಡೋಗಿದ್ರು.
ಹ್ಮ್. ಯಾರ ಸಹಕಾರದೊಂದಿಗೆ ನೀವು ಡೆಲ್ಲಿಗೆ ಗಣರಾಜ್ಯೋತ್ಸವ ಆಚರಣೆಗೆ ಹೋಗಿದ್ರಿ?
ನಮಗೆ ಸ್ವಾಮಿ ವಿವೇಕಾನಂದ ಯೂತ್ ಮೂಮೆಂಟು ಸಹಕಾರ ಮಾಡ್ತು ಹೋಗೋಕ್ಕೆ.
ಹ್ಮ್. ಹ್ಮ್.
ಆಮೇಲೆ ಈ ಸರ್ ಪ್ರಧಾನಮಂತ್ರಿಯವರು ಅವರು ಕರ್ಸ್ಕೊಂಡಿದ್ರು ನಮ್ಮನ್ನ.
ಹ್ಮ್ ಹ್ಮ್.
ಅದು ವನಧನ ವಿಕಾಸ ಯೋಜನೆ ಅಡಿ ನಾವು ಒಕ್ಕೂಟಕ್ಕೆ ಅಂತ ವನಧನ ವಿಕಾಸದಲ್ಲಿ ಅಮೌಂಟ್ ತಗೊಂಡಿದ್ವಿ.
ಹ್ಮ್ ಹ್ಮ್.
ಇದರಲ್ಲಿ ನಾವು ಹೋಗಿದ್ವಿ.
ಹ್ಮ್. ಯಾರ್ಯಾರು ಹೋಗಿದ್ರಿ?
ನಾನು ಮತ್ತು ರಾಗಿಣಿಯವರು ಹೋಗಿದ್ವಿ. ಅವರು ಇದೇ ಅಡಿ ಜಾಗನಕೋಟೆ ಅಡಿಯವರು.
ಹ್ಮ್.
ಅವ್ರು ಇವತ್ತು.
ಅಂದರೆ ಈಗ ಪ್ರಧಾನಮಂತ್ರಿಯವರು ನಿಮ್ಮನ್ನು ಗಣರಾಜ್ಯೋತ್ಸವ ಆಚರಣೆಗೆ ನಿಮ್ಮನ್ನು ಅಲ್ಲಿ ಕರೆಸ್ಕೊಂಡಿದ್ರು.
ಹೌದು.
ಒಬ್ಬ ಗಿರಿಜನ ಮಹಿಳೆಯರಾಗಿ ನೀವು ಆ ಕಾರ್ಯಕ್ರಮಕ್ಕೆ ಹೋಗಿದ್ದು ಎಷ್ಟು ಖುಷಿಯನ್ನು ತಂದಿದೆ?
ಹಾಂ. ನನಗೆ ಸಖತ್ ಖುಷಿ ಆಯಿತು. ನಾವಾಗಿ ಹೋಗೋಕ್ಕಾಗ್ತಿತ್ತಿರ್ಲಿಲ್ಲ.
ಹ್ಮ್.
ಅವ್ರು ಕರ್ಸ್ಕೊಂಡಿದ್ದರಿಂದ ಅವರೇ. ಅದು ಅಲ್ಲದೆ ನಾವು ಇಲ್ಲಿಂದ ಹೋದಾಗ ಟ್ರೈನ್ ಬುಕ್ ಆಗಿತ್ತು, ಮಿಸ್ಸಾಗಿ ವಿಮಾನದಲ್ಲಿ ಹೋಗುವ ಅವಕಾಶವೂ ಸಿಕ್ತು ನಮಗೆ. ಅದು ಭಾಳ ಖುಷಿ ಆಯಿತು.
ಓ, ವಿಮಾನದಲ್ಲಿ ಹೋಗಿದ್ದ ನೀವು?
ಹೌದು. ಇಲ್ಲ, ಅವರು ಬಂದಿದ್ದರು ಒಟ್ಟಿನಲ್ಲಿ ಮುಂದೆ ಪಾಸಾದರು. ನಮ್ಮ ಜನ ಜಾಸ್ತಿ ಇದ್ವಲ್ಲ, ಅದರಿಂದ ನೋಡೋಕೆ ಹೌದು, ನೋಡಿದ್ವಿ.
ನೋಡಿದ್ರಿ, ಪ್ರಧಾನಮಂತ್ರಿಯವರನ್ನ ಹತ್ರದಿಂದ ನೋಡುವಂಥ ಅವಕಾಶ ಸಿಕ್ತು ನಿಮಗೆ.
ಹೌದು.
ಸೊ ಗಣರಾಜ್ಯೋತ್ಸವ ಪೆರೇಡ್ನಲ್ಲಿ ಸಹ ನೀವು ಭಾಗಿಯಾಗಿದ್ರಿ, ಹೇಗೆ ಅನ್ನಿಸ್ತು?
ನಂಗೆ ತುಂಬ ಖುಷಿ ಆಯಿತು ಮೇಡಮ್.
ಹ್ಞೂ
ಅಂದರೆ ನಾವಿಲ್ಲಿ ಸ್ಕೂಲ್ಗಳಲ್ಲಿ ಎಲ್ಲ ನೋಡ್ತಿದ್ವಿ, ಅದರಿಂದ ನಮಗೆ ಈ ಸಿಂಪಲ್ಲಾಗಿ ನೋಡ್ತಿದ್ವಿ. ಅಲ್ಲಿ ಹೋದಾಗ ಅಷ್ಟೊಂದು ಜನದ ಮಧ್ಯೆ ನಿಂತ್ಕೊಂಡು ಅಷ್ಟು ಜನರಲ್ಲಿ ನಾವು ಒಬ್ಬರಾಗಿ ಹೋಗಿದ್ವಲ್ಲ, ಅದೊಂದು ಖುಷಿ ನಮಗೆ.
ಹ್ಞೂ ಹ್ಞೂ ಅಂದರೆ ಗೊತ್ತಾಯ್ತಾ ಈಗ ನಿಮಗೆ ವಿಮಾನದಲ್ಲೆಲ್ಲ ಹೋಗಿದ್ದು, ಅಲ್ಲಿ ಭಾಗವಹಿಸಿದ್ದು ಅದೆಲ್ಲ ಏನು ಅನ್ನಿಸ್ತು? ಕಷ್ಟ ಆಗಲಿಲ್ವಾ?
ಏನೂ ಕಷ್ಟ ಆಗಿಲ್ಲ, ಚೆನ್ನಾಗೇ ನೋಡಿಕೊಂಡ್ರು ಮೇಡಮ್.
ಹ್ಞೂ ಹ್ಞೂ
ನಮಗಾಗಿ ರೂಮ್ ಬುಕ್ ಮಾಡಿ ಮಡಗಿದ್ರು.
ಹ್ಞೂ
ಅಲ್ಲೇ ಉಳ್ಕೊಂಡು ಬೇರೆ ಬೇರೆ ಇದು ಪಾರ್ಲಿಮೆಂಟು, ಆಮೇಲೆ ಎಕ್ಸಿಬಿಷನು ಇವನ್ನೆಲ್ಲ ತೋರ್ಸ್ಕೊಂಡು ಕರ್ಕೊಬರ್ತಿದ್ರು.
ಹ್ಞೂ
ದಿನ ಒಂದೊಂದು ಕರ್ಕೊಂಡೋಗಿ.
ಹ್ಞೂ
ಅಂದರೆ ನಾವಿದ್ದಿದ್ದಕ್ಕೂ ಪಾರ್ಲಿಮೆಂಟ್ ಇದ್ದು ಸುಮಾರು ದೂರದಲ್ಲಿತ್ತು.
ಹ್ಞೂ
ಒಂದಿನ ಆಯ್ತಿತ್ತು. ಒಂದು ಇವತ್ತು ಪಾರ್ಲಿಮೆಂಟ್ ನೋಡೋಕೆ ಬೇಕು ಹೋಗ್ಬೇಕಂದ್ರೆ ಒಂದಿನ ಆಯ್ತಿತ್ತು.
ಹ್ಞೂ ಇನ್ನೇನೆಲ್ಲ ನೋಡಿದ್ರಿ ಅಲ್ಲೇ?
ಹೋಗಿ
ಅನುಭವ ಹೇಗಿತ್ತು?
ಅದೇ ಇಂಡಿಯನ್ ಗೇಟ್ ಒಂದು ತೋರ್ಸ್ಕೊ ಬಂದರು. ಇಂಡಿಯನ್ ಗೇಟ್ಗೆ ಅದು ಅದು ಇಂಡಿಯನ್ ಗೇಟ್ ಪಕ್ಕದಲ್ಲೇ ನಾವು ಗಣರಾಜ್ಯೋತ್ಸವ ಮಾಡ್ತಿದ್ರಲ್ಲ, ಅದರಿಂದ ಅಲ್ಲೇ ಅದನ್ನೂ ನೋಡ್ಕೊ ಬಂದ್ವಿ.
ಹ್ಞೂ
ಸಂಜೆ ಮೇಲೆ ಪುನಃ ಒಂದು ಸರಿ ಕರ್ಕೊಂಡೋಗಿದ್ರು.
ಹ್ಞೂ ಹ್ಞೂ ಅಂದ್ಕೊಂಡಿದ್ರಾ ನೀವು ಒಬ್ಬ ಗಿರಿಜನ ಮಹಿಳೆ ಬ್ರಹ್ಮಗಿರಿ ಅಡಿಯಲ್ಲಿ ಹುಟ್ಟಿ ಅಲ್ಲಿ ಬೆಳೆದು ನಾನು ನನ್ನ ಸಂಸಾರ ಅಂದ್ಕೊಂಡಿದ್ದಂಥ ಒಬ್ಬ ಮಹಿಳೆ ಡೆಲ್ಲಿ ತನಕ ಹೋಗಿ ಪ್ರಧಾನಿಯವ್ರನ್ನ ಒಂದು ನೋಡುವಂಥ ಅವಕಾಶ, ಮತ್ತು ಗಣರಾಜ್ಯೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಅತಿ ದೊಡ್ಡ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅವಕಾಶ ಎಷ್ಟು ಹೆಮ್ಮೆಯನ್ನು ತಂದಿದೆ ನಿಮಗೆ?
ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಮೇಡಮ್.
ಹ್ಞೂ ಹ್ಞೂ
ಯಾವತ್ತೂ ನಾವು ಹೋಗಿ ನೋಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ
ನಾವಾಗಿ ಹೋಗಿ ಗಣರಾಜ್ಯೋತ್ಸವನ ಅವ್ರ ಜೊತೆ ನಿಂತ್ಕೊಂಡು ನೋಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಗೆ ಕರೆದಿದ್ದಾರಲ್ಲ, ಅದೊಂದು ಖುಷಿ ನಮಗೆ,
ಹ್ಞೂ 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 ಸಾಮಾನ್ಯ ಒಬ್ಬ ಮಹಿಳೆಯಾಗಿ ಹಾಡಿಗಷ್ಟೇ ಸೀಮಿತ ಆಗಿದ್ದ ಮಹಿಳೆ ಡೆಲ್ಲಿ ತನಕ ಹೋಗಿದ್ದಾರೆ ಅಂದರೆ ಖಂಡಿತ ಅದು ಸಾಮಾನ್ಯ ವಿಷಯ ಅಲ್ವೇ ಅಲ್ಲ, ಹೆಮ್ಮೆ ಪಡುವಂಥ ವಿಷಯ.
ಭಾಳ ಖುಷಿಯಾಗುತ್ತೆ. ನಿಜ, ಹೌದು.
ನೀವು ನಾವು ಎಲ್ಲ ಹೆಮ್ಮೆ ಪಡುವಂಥ ವಿಷಯ ಕೂಡ ಹೌದು. ಸೊ ಇವಾಗ ಪ್ರಸ್ತುತ ಏನೆಲ್ಲ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇದ್ದೀರಿ ನೀವು?
ನಾವಿಲ್ಲಿ ಈಗ ಒಕ್ಕೂಟದಲ್ಲಿ ನಾನು ತೆಗೆಸಿದ್ದೀನಿ, ಆಗಲ್ಲ ಅಂದ್ಬಿಟ್ಟು. ಈಗ ನಾನು ಯೂನಿಟಲ್ಲೇ ಇದು ವರ್ಕ್ ಮಾಡ್ತಾಯಿದ್ದೀನಿ. ಇದು ಪ್ರಕೃತಿ ಫುಡ್ ಪ್ರಾಡಕ್ಟು ಸುಮಾರು 2017ರಲ್ಲಿ ಸ್ಟಾರ್ಟ್ ಆಯಿತು, ಓಪನ್ ಆಯಿತು.
ಹ್ಞೂ
ಅಲ್ಲಿಂದ ಇಲ್ಲಿ ತನಕ ನಮಗಿಂತ ಹಿರಿಯವರು ಸೀನಿಯರ್ ಆಗಿ ಕೆಲಸ ಮಾಡ್ತಾಯಿದ್ದಾರೆ ಇಬ್ಬರು. ನಾವು ಆಮೇಲೆ 2020ರಲ್ಲಿ ಜಾಯ್ನ್ ಆದ್ವಿ.
ಹ್ಞೂ
ಜಾಯ್ನ್ ಆದಮೇಲೆ ಇವಾಗ ನಾವು ಇಲ್ಲಿ ಏನೇನು ಮಾಡ್ತೀವಿ ಅಂದರೆ, ಮಾಲ್ಟ್ ಮಾಡ್ತೀವಿ, ಉರಿಟ್ಟು ಮಾಡ್ತೀವಿ, ಕಡಲೆ ಮಿಠಾಯಿ ಮಾಡ್ತೀವಿ. ಆಮೇಲೆ ಮಕ್ಕಳಿಗೆ ಶಿಶು ಪೋಷಣ್ ಉಗ್ಗಿ ಹಿಟ್ಟು ಅಂತ ಬರುತ್ತಲ್ಲ, ಅದು ಸ್ಟೇಜ್ 1 ಸ್ಟೇಜ್ 2, ಉರಿಟು ಅಷ್ಟೇ 2 ಇಲ್ಲ 2 + 2 ಮಾಡ್ತೀವಿ. ಒಟ್ಟು 10 ಥರ ಐಟಮ್ ಮಾಡ್ತೀವಿ ನಾವಿಲ್ಲಿ.
ಎಷ್ಟು ಜನ ಮಹಿಳೆಯರಿದ್ದೀರಿ ನೀವು?
ನಾವಿಲ್ಲಿ ಸ್ಟಾರ್ಟಿಂಗಲ್ಲಿ 15 ಜನ ಟ್ರೈನಿಂಗ್ ತಗೊಂಡು ಇಲ್ಲಿ ವರ್ಕ್ ಮಾಡ್ತಿದ್ರು. ಇವಾಗ ಅದರಲ್ಲಿ ಕೋವಿಡ್ ಬಂದಾಗ ಆಗಲ್ಲ, ನಮ್ಮ ಮನೆ ಸಮಸ್ಯೆ ಇದೆ ಅಂತ ಎಲ್ಲ ಬಿಟ್ಟು ಹೊಂಟೋಗಿದ್ರು. ಒಂದು 4 ಜನ ನಾವು ನಮ್ಮ ಜೊತೆಗೆ ಆ್ಯಡ್ ಮಾಡ್ಕೊಂಡಿದ್ದೀವಿ.
ಈಗ ಪ್ರಸ್ತುತ ಒಟ್ಟು 10 ಜನ ಕೆಲಸ ಮಾಡಿ ನಿರ್ವಹಿಸ್ತಾ ಇದ್ದಾರೆ.
10, ಹೌದು, 10 ಜನ ಇದ್ದೀವಿ,
ಓಕೆ, 10 ಥರ ಒಂದು ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನ ಮಾಡ್ತಾ ಇದ್ದೀರಿ.
ಮಾಡ್ತಾಯಿದ್ದೀವಿ.
ಓಕೆ,
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿಯಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ನಿಮ್ಮ ಜವಾಬ್ದಾರಿ ಏನಿರುತ್ತೆ ಇಲ್ಲಿ ಬೆಳಗ್ಗೆ ಬಂದಾಗಿಂದ ಹಿಡಿದು ಸಂಜೆ ಹೋಗೋ ತನಕ ಏನೇನೆಲ್ಲ ಮಾಡ್ತೀರಿ?
ಬೆಳಿಗ್ಗೆ ಬಂದ ತಕ್ಷಣ ನಾವು ಇಲ್ಲಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀವಿ. ಕ್ಲೀನಿಂಗ್ ಎಲ್ಲ ಮುಗಿಸಿ ಆಮೇಲೆ ನಮಗೆ ಏನೇನು ಕೆಲಸಗಳಿರ್ತವೆ, ರಾಗಿ ಕ್ಲೀನಿಂಗಿಂದ ಹಿಡಿದು ಮಾಲ್ಟು ಉರಿಟು ಇಂಥವು ಏನಾದರೂ ಆರ್ಡ್ರ್ ಬರುತ್ತಲ್ಲ, ಅದನ್ನ ನಾವು ಮಾಡ್ತಾಯಿರ್ತೀವಿ.
ಪ್ರಸ್ತುತ ಹೇಗೆ ನಡೀತಾ ಇದೆ ನಿಮ್ಮ ಒಂದು ಉದ್ಯಮ?
ಚೆನ್ನಾಗಿ ನಡೀತಾಯಿದೆ ಮೇಡಮ್. ಅಂದರೆ ಈ ಥರ ಹೊರ್ಗಡೆಯಿಂದ ಆರ್ಡ್ರ್ ಬರುತ್ತೆ, ಎಷ್ಟು 2 ಲಕ್ಷದ್ದು 3 ಲಕ್ಷದ್ದು ಈ ಥರ ಅಂತ ಆರ್ಡ್ರುಗಳನ್ನ ಆ ಟೈಮಿಂಗ್ ನಿಗದಿತವಾಗಿ ನಾವು ಕಳಿಸ್ತೀವಿ. 10 ಜನ ಇದ್ದು ಎಲ್ಲರೂ ಒಂದೇ ಒಗ್ಗಟ್ಟಲ್ಲಿ ಮಾಡ್ತಾಯಿದ್ದೀವಿ. ತುಂಬ ಖುಷಿ ಅನಿಸುತ್ತೆ.
ಹೇಗೆ ನಿರ್ವಹಿಸ್ತಾ ಇದ್ದೀರಾ ಇದನ್ನು?
ಅಂದರೆ ನಮ್ಗೆ ಮೇಡಮ್ ಬಂದ ತಕ್ಷಣ ಎಲ್ರಿಗೂ ಹೇಳಿರ್ತೀವಿ, ಈ ಥರ ಮಾಡ್ತೀವಿ, ಮಾಡಬೇಕು ಅನ್ನೋದು. ಅವರು ಪ್ರತಿದಿನ ಅದನ್ನ ಇದು ಮಾಡ್ತಾರೆ, ಮಾಡ್ಕೊಂಡು ಹೋಯ್ತಾ ಇರ್ತಾರೆ. ಪ್ಯಾಕಿಂಗು ಫಸ್ಟು ರಾಗಿನ ಕ್ಲೀನ್ ಮಾಡ್ಕೊತೀವಿ. ಕ್ಲೀನ್ ಮಾಡಿ ಅದನ್ನ ತೊಳ್ಕೊತೀವಿ. ತೊಳ್ಕೊಂಡು ಪುನಃ ಸರಿ ಕ್ಲೀನ್ ಮಾಡ್ತೀವಿ. ಅದನ್ನ ಒಣಗಿಸ್ದ ಮೇಲೆ, ತೊಳೆದ ಮೇಲೆ ಒಣಗಿಸಿ ಆದಮೇಲೆ ಪುನಃ ಕ್ಲೀನ್ ಮಾಡಿ ಅದನ್ನ ಪಾಲಿಷ್ ಮಾಡಿ ಆಮೇಲೆ ಪೌಡ್ರ್ ಮಾಡ್ಕೊಂಡು ಮಿಲ್ಗೆ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತೀವಿ ಮೇಡಮ್. ನಮಗೆ ಏನೇನು ಥರದ್ದು ಏನೇನು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂಥವನ್ನ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊತೀವಿ. ಮಿಕ್ಸ್ ಮಾಡ್ಕೊಂಡು ಪ್ಯಾಕಿಂಗ್ ಮಾಡ್ತೀವಿ ಮೇಡಮ್. ಅಮೌಂಟ್ ಅಂದರೆ ಮಾಲ್ಟಿಗೆ 140 ಅಂತಿರುತ್ತೆ. ಆಮೇಲೆ ಉರಿ ಹಿಟ್ಟಂತ ಮಾಡ್ತೀವಲ್ಲ, ಅದಕ್ಕೆ 155 ಇದೆ ರೇಟು. ಆಮೇಲೆ ಶಿಶು ಪೋಷಣ್ ಸ್ಟೇಜ್ 2ದು 140 ಇದೆ. ಆಮೇಲೆ ಸ್ಟೇಜ್ 1 130 ಇದೆ. ಚಿಕ್ಕಿ 35 ರೂಪಾಯಿಂದ ಮಾಡ್ತೀವಿ, 60 ರೂಪಾಯಿಂದ ಮಾಡ್ತೀವಿ. ಆಮೇಲೆ ಮಿಚ್ಚರ್ ಮುರುಕು ಮಾಡ್ತೀವಿ ಮೇಡಮ್, ಅದೊಂದು ಹೇಳಿರಲಿಲ್ಲ. ಮಿಚ್ಚರ್ ಮುರುಕು ಮಾಡ್ತೀವಿ. ಮಿಚ್ಚರ್ ಮುರುಕು 90 ರೂಪಾಯಿ ಒಂದು ಪ್ಯಾಕೆಟು, ಮುರುಕು ಅಷ್ಟೇ 90 ರೂಪಾಯಿ ಒಂದು ಪ್ಯಾಕೆಟು.
ಸೊ ಇಷ್ಟೆಲ್ಲ ತಯಾರಿಕೆಯನ್ನು ಮಾಡ್ತೀರಿ. ಓಕೆ, ಇಲ್ಲಿಗೆ ಬರೋದಕ್ಕೂ ಮುಂಚೆ ಆರ್ಥಿಕವಾಗಿ ಹೇಗಿದ್ರಿ, ಬಂದ ನಂತರ ನಿಮ್ಮ ಬೆಳವಣಿಗೆ ಹೇಗೆ ಸುಧಾರಿಸಿದೆ ಮೇಡಮ್?
ನಾವು ಮೊದಲು ಇಲ್ಲಿ ಬಂದಾಗ ನನ್ನದು ಒಂದು ಕನಸಿತ್ತು, ನನಗೊಂದು ಮನೆ, ಒಂದು ಚೆನ್ನಾಗಿರೋ ಒಂದು ಮನೆ ಕಟ್ಕೋಬೇಕು ಅನ್ನೋ ಒಂದು ಕನಸಿತ್ತು. ಆ ಮನೆ ನನಗೆ ಪಾಯ ತೆಗೆದು ಹಂಗೆ ಬಿಟ್ಬಿಟ್ಟಿದ್ದೆ ನಾನು. ಅದು ಏನಾಯಿತು ಅಂದರೆ ಒಂದು ಐದು ವರ್ಷ ತನಕನೂ ಅದು ಏನು ಮಾಡೋಕ್ಕೂ ಆಗಲಿಲ್ಲ ನನಗೆ. ಆಮೇಲೆ ಇಲ್ಲಿ ಬಂದ ಮೇಲೆ ನನಗೆ ಈ ಸ್ವಲ್ಪ ಸ್ವಲ್ಪ ಹಣ ಕೂಡಿಟ್ಟು ನಾನು 3ನೇ ವರ್ಷಕ್ಕೆ ಆ ಮನೇನ ಮೇಲೆ ಏಳಿಸ್ದೆ, ಗೋಡೆ ಎಲ್ಲ ಮಾಡಿಬಿಟ್ಟೆ. ಆಮೇಲೆ ಸೀಟ್ ಹಾಕೋಕ್ಕೆ ಅಮೌಂಟ್ ಇರಲಿಲ್ಲ. ಪುನಃ ಅದೇ ಥರ ಈ ಕೆಲಸ ಮಾಡಿ ಕೂಡಿಟ್ಟ ಹಣದಲ್ಲಿ ಸೀಟ್ ಹಾಕ್ಸ್ಕೊಂಡು ಈಗ ಮನೆ ಒಂದು ನನ್ನ ಖುಷಿ ಅದು. ನಾನು ಇಲ್ಲಿ ಸೇರಿದ ಮೇಲೆ ನನ್ನೊಂದು ಮನೆ ಕಟ್ಕೊಳ್ಳೋಕೆ ಒಂದು ಅವಕಾಶ ಐತಲ್ಲ ಅನ್ನೋದೊಂದು ಖುಷಿ ಇರುತ್ತೆ.
ಅಂದರೆ ಇಲ್ಲಿ ಒಂದು ಕೆಲಸಕ್ಕೆ ಬರ್ತಿರೋದ್ರಿಂದ ನೀವು ಆರ್ಥಿಕವಾಗಿ ಸಬಲರಾಗಿದ್ದೀರಿ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹೌದು.
ನೀವು ಒಬ್ಬ ಆದಿವಾಸಿ ಮಹಿಳೆಯಾಗಿ ಏನೆಲ್ಲ ಸವಾಲುಗಳನ್ನ ಎದುರಿಸಿ ಇಲ್ಲಿವರೆಗೂ ಬಂದಿದ್ದೀರಿ ಮೇಡಮ್?
ಮನೆಯಲ್ಲಿ ಸ್ಟಾರ್ಟಿಂಗಲ್ಲಿ ಕೆಲ್ಸಕ್ಕೆ ಸೇರಿದಾಗ ಅಲ್ಲಿ ಅಷ್ಟು ದೂರಕ್ಕೆ ಹೋಗ್ಬೇಕಾ, ಹಂಗೆ ಕೆಲಸ ಮಾಡಬೇಕಾ ಅನ್ನೋದೆಲ್ಲ ಇರ್ತಿತ್ತು. ಆಮೇಲೆ ಹೊರಗಡೆ ಸ್ಟಾಲ್ಗೆ ಹೋಗೋ ಹೊತ್ತಿಗೆ 10 ದಿನ 12 ದಿನ ಇರಬೇಕಾಗಿತ್ತು. ಅವಾಗ ಹೇಳ್ತಿದ್ರು ಮನೇಲಿ, 10 ದಿನ ಎಲ್ಲ ಇದ್ಕೊಂಡು ಸ್ಟಾಲ್, ಹೌದು ನಮ್ಮ ಜವಾಬ್ದಾರಿ ಅದು ನಮಗೆ. ನಾನು ಈ ಕೆಲಸ ಮಾಡ್ತೀನಿ, ನನಗೊಂದು ಜವಾಬ್ದಾರಿ ಇದೆ, ಅದು ನಾನು ಮಾಡ್ಕೋಬೇಕು ಅನ್ನೋದು ನನಗಿತ್ತು. ಅದಕ್ಕೋಸ್ಕರ ನಾ ಅವ್ರಿಗೆ ನಾನು ಹೇಳ್ತಿದ್ದೆ, ನಮ್ಮ ಕೆಲಸ ನಮ್ಮದೇ, ಅದು ಯೂನಿಟ್ ನಮ್ಮದಾದ್ಮೇಲೆ ನಾವು ಮಾಡ್ಕೊಳ್ಳೇಬೇಕದು. ನಾವು ಉತ್ಪನ್ನಗಳನ್ನ ಜಾಸ್ತಿ ಮಾಡಿದ್ರೆ ಮಾತ್ರ ನಮಗೆ ಆದಾಯನೂ ಬರುತ್ತೆ, ಆಮೇಲೆ ನಮಗೆ ಒಂದು ಸ್ಯಾಲ್ರಿ ತಗೊಳ್ಳೋಕ್ಕೂ ನಮ್ಗೆ ಅಮೌಂಟ್ ಇರುತ್ತೆ ಅಲ್ಲಿ ಅನ್ನೋದು ನನಗೆ ಇತ್ತು. ಅದನ್ನ ಅವ್ರ ಜೊತೆ ಅವ್ರಿಗೂ ಹೇಳ್ತಿದ್ದೆ, ಅರ್ಥ ಮಾಡಿಸ್ತಿದ್ದೆ ನಾನು.
ಅಂದರೆ ಮನೆಯವರಿಂದನೇ ಸವಾಲು ಇದಾಗ್ತಾ ಇತ್ತು.
ಹೌದು, ಈಗ ಏನಿಲ್ಲ, ಎಲ್ಲೋದ್ರೂ ಏನು ಕೇಳಲ್ಲ.
ಸೊ ನೀವು ಒಬ್ಬ ಆದಿವಾಸಿ ಮಹಿಳೆಯಾಗಿ ಡೆಲ್ಲಿ ತನಕ ಹೋಗಿ ನಿಮ್ಮ ಇದ್ರ ಬಗ್ಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ನನಗೆ ಅಂದರೆ madam, Swami Vivekananda youth movement support ತುಂಬ ಮಾಡಿದೆ. ಯಾಕೆಂದರೆ ನಾವು ಆವಾಗ ಅಲ್ಲೆಲ್ಲೋ ಇರ್ತಿದ್ವಿ ಕಾಡಲ್ಲಿ, ಅಂಥವರು ಹೊರ್ಗಡೆ ಬರೋಕ್ಕೂ ಹಿಂದೆ ಮುಂದೆ ನೋಡ್ತೀವಿ. ಸಂಘ ಅನ್ನೋದೊಂದು ಕಟ್ಸಿಬಿಟ್ಟು ಸಂಘದ ಮೂಲಕ ನಮಗೆ ಮುಂದೆ ಬರೋಕ್ಕೆ ಅವಕಾಶ ಮಾಡಿಕೊಟ್ರು. ಯಾವುದೋ ಮೂಲೆ ಮನೆ ಮೂಲೆಯಲ್ಲಿ ಇರ್ತಿದ್ವಿ, ಬರೋಕ್ಕಾಗ್ತಿರ್ಲಿಲ್ಲ. ಈಗ ಈ ಥರ ಒಂದು ಮೀಟಿಂಗ್ ಅರೇಂಜ್ ಮಾಡಿದಾಗ ಅಲ್ಲಿಗೆ ಬರೋಕ್ಕೂ ಅದಕ್ಕೂ ಪ್ರಶ್ನೆಗಳನ್ನ ಹಾಕ್ತಿದ್ರು ಮನೇಲಿ. ಅಂಥದ್ರಲ್ಲಿ ನಾವು ಅದನ್ನೆಲ್ಲ ಸವಾಲು ದಾಟಿ ಬಂದು
ಇವಾಗ ಡೆಲ್ಲಿ ತನಕ ಹೋಗಿದ್ದೀರಿ ಅಂತಂದರೆ ನಿಮ್ಮ ಒಂದು ಹಾದಿ ಏನು ಸವಾಲಿಂದೇ ಆಗಿರುತ್ತೆ.
ಆಗಿರೋದು ನಿಜ ಮೇಡಮ್.
ಹೌದು. ಇದಕ್ಕೆಲ್ಲ ಕುಟುಂಬದ ಸಹಕಾರ ಹೇಗಿತ್ತು ತದನಂತರ?
ಈ ಚೆನ್ನಾಗಿತ್ತು ಮೇಡಮ್, ಈಗ ಚೆನ್ನಾಗಿದೆ.
ಸೊ ಇವಾಗ ಚೆನ್ನಾಗಿದೆ. ಇವಾಗ 2017ರಲ್ಲಿ ಈ ಪ್ರಕೃತಿ ಫುಡ್ ಪ್ರಾಡಕ್ಟ್ ಅನ್ನೋ ಒಂದು ಇದನ್ನು ಒಕ್ಕೂಟವನ್ನು ಆರಂಭ ಮಾಡಿ ಜಾಗನಕೋಟೆ ಅಡಿಯಲ್ಲಿ ರಾಗಿ ಪ್ರಾಡಕ್ಟ್ಗಳನ್ನ ಮಾಡುವಂಥ ಒಂದು ಯೂನಿಟನ್ನು ಆರಂಭ ಮಾಡಿ ಒಂದು ಹತ್ತಾರು ಜನ ಮಹಿಳೆಯರಿಗೆ, ಅದರಲ್ಲೂ ಗಿರಿಜನ ಮಹಿಳೆಯರಿಗೆ ಆರ್ಥಿಕವಾಗಿ ಸುಧಾರಿಸೋದಕ್ಕೆ ಒಂದು ಉದ್ಯಮವನ್ನು ಕಲ್ಪಿಸ್ಕೊಟ್ಟಿರುವಂಥದ್ದು ಎಷ್ಟು ಅನುಕೂಲ ಆಗ್ತಿದೆ. ಜೊತೆಗೆ ಯಾರಿಗೂ ತಿಳಿದಿರೋ ಥರ ಮಹಿಳಾ ಸಬಲೀಕರಣ ಆಗ್ತಾ ಇದೆ, ಅವರೇ ಆರ್ಥಿಕವಾಗಿ ಮುಂದೆ ಬರ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಮೇಡಮ್?
ಅಂದರೆ ಮೇಡಮ್, ನಮಗೆ ಮೊದಲೆಲ್ಲ ಮನೇಲಿ ಇದ್ಕೊಂಡು ಇದು ಮಾಡ್ತಿದ್ವಿ, ಅದರಿಂದ ನಮಗೇನು ಗೊತ್ತಾಗ್ತಿದ್ದಿಲ್ಲ.
ಹ್ಞೂ ಹ್ಞೂ
ಇಲ್ಲಿ ಈ ಯೂನಿಟ್ ಸ್ಟಾರ್ಟ್ ಆಗಿದ್ದರಿಂದ ಸುಮಾರು ಅನುಕೂಲಗಳಾಗಿವೆ. ಯಾಕಂದರೆ ಹೊರ್ಗಡೆ ಹೋಗಿ ದುಡಿಯೋದು ತಪ್ಪಿತು ಮೇಡಮ್, ಬಿಸಿಲಲ್ಲಿ ಮಳೆಯಲ್ಲಿ ಎಲ್ಲ ಹೋಗಿ ದುಡಿಯೋದು ತಪ್ಪಿತು. ಆಮೇಲೆ ಒಂದು ಆವಾಗ ಎಲ್ಲ ಒಂದು ಕೆಲಸ ಎರಡು ಕೆಲಸ ಸಿಗ್ತಿತ್ತು ಹೊರ್ಗಡೆ ಹೋದಾಗ. ಇಲ್ಲಿಲ್ಲ, ಹಂಗಿಲ್ಲ ಮೇಡಮ್. ನೆರಳಲ್ಲೇ ಇದ್ಕೊಂಡು ಪ್ರತಿದಿನ ಕೆಲಸಗಳಿರ್ತವೆ, ಅದನ್ನೆಲ್ಲ ನಿಭಾಯಿಸ್ಕೊಂಡು ಹೋಗ್ತಾಯಿದ್ರೆ ಇನ್ನೂ ಚೆನ್ನಾಗಿ ಖುಷಿ ಅನಿಸುತ್ತೆ ನಮಗೆ. ಎಲ್ಲರೂ 10 ಜನ ಸದಸ್ಯರಿಗೂ ಒಂದು ಅನುಕೂಲ ಆಗುತ್ತೆ ಅಂತ ಅನ್ನೋದು ನನಗೆ ಇಷ್ಟ ಹೇಳ್ತೀನಿ.
ಹ್ಞೂ
ಸ್ವಾಮಿ ವಿವೇಕಾನಂದ ಯೂತ್ ಕಮಿಟಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಮೇಡಮ್.
ಹ್ಞೂ ಅಂದರೆ ಒಟ್ಟು ಮಹಿಳೆಯರಿಗೆ ನಿರಂತರವಾಗಿ ಕೆಲಸ ಕೊಡೋದ್ರ ಜೊತೆಗೆ ಅವರು ಆರ್ಥಿಕವಾಗಿ ಸುಧಾರಿಸ್ತಾ ಇದ್ದಾರೆ.
ಹೌದು
ಸೊ ತಮಗೆ ಗೊತ್ತಿಲ್ಲದೆ ಅವರು ಮಹಿಳಾ ಸಬಲೀಕರಣ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ದೀರಿ.
ಹೌದು.
ಸೊ ನಿಮ್ಮ ಮುಂದಿನ ಒಂದು ಗುರಿ ಉದ್ದೇಶ ಏನು ಮೇಡಮ್?
ಅಂದರೆ ಮುಂದಿನ ಪ್ಲ್ಯಾನ್ ಅಂದರೆ ಮೇಡಮ್, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು. ಇವಾಗಿರೋ 10 ಜನದ ಜೊತೆಗೆ ಇನ್ನೊಂದು 10 ಜನ ಬೆಳೀಲಿ ಅನ್ನೋದು ನನ್ನೊಂದು ಆಸೆ.
ಹ್ಞೂ ಹ್ಞೂ ಸೊ ಇನ್ನೂ ದೊಡ್ಡ ಮಟ್ಟದಲ್ಲಿ ಈ ಪ್ರಕೃತಿ ಪ್ರಾಡಕ್ಟ್ಸ್ನ ಬೆಳೆಸಬೇಕು ಅನ್ನೋದು ಒಂದು ಉದ್ದೇಶನ ಇಟ್ಕೊಂಡಿದ್ದೀರಿ.
ಹೌದು ಹೌದು.
ಸೊ ನಿಮ್ಮ ಥರನೇ ಹಲವಾರು ಗಿರಿಜನ ಮಹಿಳೆಯರು ಯಾವುದಾದ್ರೂ ಒಂದು ತರಬೇತಿಯನ್ನು ಪಡ್ಕೊಂಡು ಯಾವುದಾದ್ರೂ ಒಂದು ಕೆಲಸದಲ್ಲಿ ಅಥವಾ ಉದ್ಯಮದಲ್ಲಿ ತೊಡಗಿಸ್ಕೊಂಡು ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಅನ್ನುವಂಥ ಗಿರಿಜನ ಮಹಿಳೆಯರಿಗೆ ನಿಮ್ಮ ಕಿವಿ ಮಾತನ್ನು ತಿಳಿಸೋದಾದ್ರೆ ಮೇಡಮ್?
ಇಲ್ಲ ಅಂದರೆ ಮೇಡಮ್, ನನಗೆ ಸುಮಾರು ಜನ ಮಹಿಳೆಯರು ಮನೇಲೇ ಇರ್ತಾರೆ. ಅಂಥವ್ರು ಬೇರೆ ಬೇರೆ ರೂಪದಲ್ಲಿ, ನಮ್ಮ ಇದರಲ್ಲೇ ಮಾಡಬೇಕು ಅಂತ ಏನಿಲ್ಲ, ಬೇರೆ ಬೇರೆ ರೂಪದಲ್ಲಿ ಅವ್ರ ಮನೇಲಿ ಇದ್ದಿದ್ಕೊಂಡು ಸ್ವಉದ್ಯೋಗಗಳನ್ನು ಮಾಡ್ಕೊಂಡು ಮುಂದೆ ಬರಬೇಕು ಅನ್ನೋದೊಂದು ಒಂದು ಆಸೆ ನನಗೆ.
ಹ್ಞೂ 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 ಯಾರೇ ಗಿರಿಜನ ಮಹಿಳೆಯರಿದ್ರು ಮನೇಲಿ ಸುಮ್ಮನೆ ಸಮಯ ವ್ಯರ್ಥ ಮಾಡದೆ ಅದನ್ನು ಒಂದು ಉದ್ಯೋಗ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದೀರಿ.
ಹೌದು ಹೌದು.
ಸೊ ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ನಿಮ್ಮ ಸಲಹೆ ಮೇಡಮ್.
ನಮ್ಮ ಊರಿನ ಜನಗಳೆಂದರೆ ನಮ್ಮ ಎಲ್ಲ ಗಿರಿಜನ ಮಹಿಳೆಯರು ನಮ್ಮ ಥರ, ನಾವು ಯಾವ ಥರ ಈ ಥರ ಯೂನಿಟ್ಗಳನ್ನ ಮಾಡ್ಕೊಂಡು ಮುಂದೆ ಹೋಗ್ತಾಯಿದ್ದೀವಿ, ಆ ಥರ ಅವರು ಬೆಳೀಲಿ ಅಂತ ನಾನು ಹೇಳ್ತೀನಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಮಹಿಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಕಷ್ಟು ಮಾಹಿತಿಯನ್ನು ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಡೋದ್ರ ಜೊತೆಗೆ ಸೊ ಗಿರಿಜನ ಮಹಿಳೆಯರಿಗೆ ಸಬಲೀಕರಣದತ್ತ ಹೆಜ್ಜೆಯನ್ನು ಹೇಗಿಡಬೇಕು ಅನ್ನೋದರ ಕಿವಿ ಮಾತು ಹೇಳೋದ್ರ ಜೊತೆಗೆ ಸೊ ನೀವು ಸಹ ಆರ್ಥಿಕವಾಗಿ ಸಬಲರಾಗಿರೋದ್ರ ಕುರಿತು ಇಷ್ಟೊತ್ತು ಮಾಹಿತಿಯನ್ನು ಹಂಚ್ಕೊಂಡ್ರಿ. ಜೊತೆಗೆ ಒಂದು ಗಣರಾಜ್ಯೋತ್ಸವ ಪೆರೇಡ್ಗೆ ಡೆಲ್ಲಿ ತನಕ ಹೋಗಿ ಪ್ರಧಾನಿ ಮೋದಿ ಅವರನ್ನು ಭೇಟಿ ಮಾಡಿದ್ದಾಗಿರ್ಬೋದು, ಅದರ ಅನುಭವವನ್ನು ಸಹ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು madam.
Thank you madam.
ಕೇಳುಗರೆ, ಇದುವರೆಗೂ ಮಹಿಳೆ ಕಾರ್ಯಕ್ರಮದಲ್ಲಿ ಬ್ರಹ್ಮಗಿರಿಹಾಡಿಯ ಶ್ರೀಮತಿ ಸರಸೂರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ಕಾರೇಶು ದಾಸಿ, ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ, ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ, ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.